ಒಂದು ತಾಯಿ ಹದ್ದು ಆಕಸ್ಮಿಕವಾಗಿ ತನ್ನ ಮೊಟ್ಟೆಯ ಮೇಲೆ ಕಾಲಿಟ್ಟು ಆ ಮೊಟ್ಟೆ ಒಡೆದು ಹೋಯಿತು. ಅವಳು ಆ ದಿನವೆಲ್ಲ ಒಡೆದ ಮೊಟ್ಟೆಯ ಪಕ್ಕದಲ್ಲಿ ದುಃಖದಿಂದ ಕುಳಿತು ಬಿಟ್ಟಳು ಮತ್ತು ಏನನ್ನೂ ತಿನ್ನಲೂ ಇಲ್ಲ. ಆ ರಾತ್ರಿ ತಾಯಿ ಹದ್ದಿನ ಹೃದಯದ ನೋವನ್ನು ಗುಣಪಡಿಸುವ ಸಲುವಾಗಿ ಅದರ ಗೂಡಿನಲ್ಲಿ ಸದ್ದಿಲ್ಲದೆ ಮತ್ತೊಂದು ಮೊಟ್ಟೆಯನ್ನು ಇಡಲಾಗುತ್ತದೆ. ತಾಯಿ ಹದ್ದು ಎಚ್ಚರವಾದಾಗ ಮೊಟ್ಟೆಯನ್ನು ನೋಡಿ ಅವಳ ಸಂತೋಷ ಮರಳಿತು. ಆದರೆ ಸ್ವಲ್ಪ ದಿನಗಳ ನಂತರ ಮೊಟ್ಟೆ ಒಡೆದಾಗ ಹದ್ದಿನ ಮರಿಯ ಬದಲಿಗೆ ಒಂದು ಸಣ್ಣ ಕೋಳಿ ಮರಿ ಕಾಣಿಸಿಕೊಂಡಿತು. ತಾಯಿ ಹದ್ದು ತನ್ನ ಸಹಜ ಗುಣದಂತೆ ಹಾರಲು ತನ್ನ ಮರಿಯನ್ನು ಕರೆದಳು. ಆ ಮರಿಗೆ ಹಾರಲು ಸಾಧ್ಯವಾಗದೆ ಕೆಳಗೆ ಬೀಳುತ್ತದೆ. ಇದನ್ನು ಅರಿತ ತಾಯಿ ಹದ್ದು ಆಕಾಶದಲ್ಲಿ ಹಾರುವ ಬದಲು ಭೂಮಿಯ ಮೇಲೆ ಇದ್ದು ತನ್ನ ಮರಿಯನ್ನು ಪ್ರೀತಿಯಿಂದ ಬೆಳೆಸಲು ಇಚ್ಛಿಸಿದಳು. ಆ ಮರಿಯು ದೊಡ್ಡ ಕೋಳಿಯಾಗಿ ಬೆಳೆಯಿತು. ತಾಯಿ ಹದ್ದು ತನ್ನ ಸಹಜ ಗುಣವನ್ನು ಮರೆತು ಪ್ರೀತಿ ವಾತ್ಸಲ್ಯದಿಂದ ಆ ಕೋಳಿಯನ್ನು ತನ್ನ ಮಗುವಂತೆ ನೋಡಿಕೊಂಡಳು. ತಾಯಿಯ ಸಹನೆ ಪ್ರೀತಿಗೆ ಯಾರೂ ಸರಿಸಮಾರಿಲ್ಲ.